ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೆ ಒಂದು ಎರಡು ಮೂರು ಜನ ಮೆಸೇಜ್ ಹಾಕಿದ್ದಾರೆ. ಯಾವ ಪೂಜೆ ಅಂದರೆ ಅಶ್ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಒಂದು ಗುರುವಾರದಿಂದ ಒಂದು ಗುರುವಾರದ ತನಕ ಮಾಡುವಂಥದ್ದು. ಅದು ಗೊತ್ತಾಗಿಲ್ಲಮ್ಮ, ಅದು ನೀವು ಹೇಳಿದ್ರಿ ಶಬ್ದ ಇಷ್ಟಿಷ್ಟೇ ಹೇಳಬೇಕು ಅಂತ, ಆದರೆ ಅದು ನಮಗೆ ಗೊತ್ತಾಗ್ತಾ ಇಲ್ಲ, ಹಾಗಾಗಿ ದಯವಿಟ್ಟು ತಿಳಿಸಿ ಅಂತ. ಆದರೆ ಇದನ್ನು ವೀಣಾ ಜೋಶಿಯವರ ಕಾರ್ಯಕ್ರಮ ಕಂಡ್ರೆ ಖಂಡಿತ ಅವರು ಬಾಯಲ್ಲಿ ಹೇಳಿದ್ದಾರೆ, ಎಷ್ಟೆಷ್ಟು ದಿ ಒಂದೊಂದು ದಿನಕ್ಕೆ ಎಷ್ಟೆಷ್ಟು ಹೇಳಬೇಕು ಅಂತ ಸಹಿತ ಅವ್ರು ಹೇಳಿದ್ದಾರೆ. ಅವ್ರು ಹೇಳಿದ ಪ್ರಕಾರನೇ ನಾನು ಮಾಡಿದ್ದೀನಿ, ಮಾಡಿ ಫಲನೂ ಸಿಕ್ಕಿದೆ ನನಗೆ, ಖಂಡಿತವಾಗಿಯೂ ಫಲ ಸಿಕ್ಕಿದೆ. ಹಾಗಾಗಿ ತುಂಬ ಜನರಿಗೆ ಮನಸ್ಸಿದೆ ಅಮ್ಮ ಅದು ಮಾಡಬೇಕು ಅಂಥೇಳಿ. ಹಾಗೆ ಗುರುವಾರ ದಿವಸ ನಿಮಗೆ ಗೊತ್ತು, ಒಂದು ಗುರುವಾರ ನನ್ನ ಯೋಚನೆ ಪ್ರಕಾರ ಶುಕ್ಲ ಪಕ್ಷದ ಗುರುವಾರ ಹಿಡಿದ್ರೆ ತುಂಬ ಒಳ್ಳೆಯದು. ನಾ ಈ ವ್ರತ ಅಷ್ಟೇ ಹೇಳ್ತಾ ಇಲ್ಲ, ನೀವು ಯಾವುದೇ ವ್ರತಾಚರಣೆಯನ್ನು ಮಾಡೋದಿದ್ದರೆ ಸು ಶುಕ್ಲ ಪಕ್ಷದ ವಾರದಲ್ಲಿ ಯಾವುದು ಗುರುವಾರ ಇದೆ ಆ ಗುರುವಾರದಿಂದ ಶುರು ಮಾಡೋದು ಒಳ್ಳೆಯದು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ಎಷ್ಟರ ಮಟ್ಟಿಗೆ ಹೇಗೆ ಹೇಳಿದ್ದೀನಿ ಅನ್ನೋ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ಹೇಳಿ ಮೇಡಮ್ ಅದ್ರ ಬಗ್ಗೆ ಅಂತ ಹೇಳಿದ್ದಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನೀವು ಸಂಕಲ್ಪವನ್ನು ಮಾಡ್ಕೊಳ್ತೀರಿ, ಗಣಪತಿಯನ್ನು ಆರಾಧನೆ ಮಾಡ್ಕೊಳ್ತೀರಿ, ಕುಲದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತೀರಿ, ರಾಯರಿಗೆ ಪ್ರಾರ್ಥನೆ ಸಲ್ಲಿಸಿ ಯಾವ ಉದ್ದೇಶಕ್ಕೆ ನಾನು ಈ ಅಕ್ಷರಮಾಲ ಸ್ತೋತ್ರವನ್ನು ಎಂಟು ದಿನ ವ್ರತಾಚರಣೆಯನ್ನು ಮಾಡ್ತೀನಿ ಅನ್ನೋದಕ್ಕೆ. ವ್ರತಾಚರಣೆಯನ್ನು ಮಾಡುವಾಗ ನೆನಪಿರಲಿ, ಆ ಒಂದು ವ್ರತಾಚರಣೆಯಲ್ಲಿ ನಾನ್ ವೆಜ್ಜನ್ನು ತಿನ್ನೋ ಹಾಗಿಲ್ಲ. ಎಂಟು ದಿನ ಬ್ರಹ್ಮಚರ್ಯವನ್ನು ಉಪಯೋಗಿಸಿ ಆದಷ್ಟು ಚಾಪೆ ಮೇಲೆ ಮಲಗಿ. ನೀವು ಇದ್ರ ಮೇಲೆ ಕೆಲವ್ರಿಗೆ ಪಾಪ ಪ್ರಾಬ್ಲಮ್ ಆಗುತ್ತೆ. ಒಬ್ರು ಹೇಳಿದರು, ಯಾಕಂದ್ರೆ ಅವರಿಗೆ ಕಾ ನೆಲದ ಮೇಲೆ ಮಲಗಿದರೆ ಏಳಕ್ಕಾಗಲ್ವಂತೆ, ಚಾಪೆ ಮೇಲೆಲ್ಲ ಮಲಗಿದ್ರೆ ಏಳಕ್ಕಾಗಲ್ಲಮ್ಮ, ನಾವು ಏನು ಮಾಡಬೇಕು ಅಂತ ಕೇಳಿದರು. ಅದಕ್ಕೆ ಸಣ್ಣದಾದ ಒಂದು ಸಜೆಷನ್ ಕೊಟ್ಟಿದ್ದೀನಿ. ಏನು ಬೆಡ್ ಏನಿದೆ ಅದು ತೆಗೆದು ಬಿಡಿ, ಅದು ತೆಗೆದ ಮೇಲೆ ಇದ್ರ ಮೇಲೆ ಕಾಟ್ ಮೇಲೆ ಚಾಪೆಯನ್ನು ಹಾಸ್ಕೊಂಡು ಮಲ್ಕೊಳ್ಳಿ ಅಂತೆ. ಯಾಕಂದ್ರೆ ಆಗೋದಿಲ್ವಂತೆ, ತುಂಬ ಕಾಲು ನೋವು ಕೈ ನೋವೆಲ್ಲ ಇದೆ, ಹಾಗಾಗಿ ಆಗೋದಿಲ್ಲ ಅಮ್ಮ, ಏಳಲಿಕ್ಕಾಗೋದಿಲ್ಲ ಅಂತ ಹೇಳಿದ್ದಕ್ಕೆ ಈ ರೀತಿಯಾಗಿ ಹೇಳ್ಕೊಟ್ಟಿದ್ದೀನಿ. ಜೊತೆಗೆ ಆಗ್ತದೆ ಅನ್ನೋರು ಖಂಡಿತವಾಗಿ ಚಾಪೆ ಮೇಲೆ ಮಲಗಿ ಎಂಟು ದಿವಸದ ಈ ವ್ರತಾಚರಣೆಯಲ್ಲಿ. ಹಾಗಾದರೆ ಎಲ್ಲ ಸಂಕಲ್ಪವನ್ನು ಮಾಡ್ಕೊಂಡ್ಮೇಲೆ ನಿಮಗೆ ಹೇಳೋಕೆ ಬರದೇ ಇದ್ದರೆ ಪರವಾಗಿಲ್ಲ, ಅದನ್ನು ಮೊಬೈಲಲ್ಲಿ ಕೇಳಿ. ಮೊಬೈಲಲ್ಲಿ ಕೇಳೋಕ್ಕಾಗಿಲ್ಲ ಅಂದರೆ ಒಂದು ದಿವಸ ಮುಂಚಿತವಾಗಿ ನೀವು ರೆಡಿ ಮಾಡಿ ನೋಡ್ಕೊಂಡಿರಬೇಕು ಅದನ್ನು. ಇಲ್ಲ ನಾವು ಓದ್ತೀವಿ ಅಂದರೆ ಏನು ತೊಂದರೆ ಇಲ್ಲ. ಫಸ್ಟ್ ದಿನ ನೀವು ಮಾಡಬೇಕಾಗಿದ್ದು ಅದಿಂದ ಶುರುವಾಗಬೇಕು. ಅಲ್ಲಿ ಗೊತ್ತಾಗುತ್ತೆ ನಿಮಗೆ, ಅದಿಂದ ಶುರುವಾಗಿದ್ದು ಅಹ ತನಕ, ಅ ಆ ಇ ಈ ಉ ಊ A A I O O ಔ ಅಂ ಅಹ.
ಅ ಆ ಇ ಈ ಉ ಊ ರು, ರು ಬಿಟ್ಟೆ ನಾನು, ಅದಕ್ಕೆ ಮತ್ತೆ ಪುನಃ ಹೇಳ್ತಾ ಇದ್ದೀನಿ. ರು ಎ ಎ I O O ಔ ಅಂ ಅಹ ಅಲ್ಲಿಯವರೆಗೆ ಒಂದು ಅದು ಇಂತಿಷ್ಟು ಅಂತ ಇರುತ್ತೆ, ಅಷ್ಟು ಸಂಖ್ಯೆಯಲ್ಲಿರುತ್ತೆ. ಅದನ್ನು ನೋಡ್ಕೊಳ್ಳಿ ಫಸ್ಟ್ ನೀವು. ಅದು ಮೊದಲನೇ ದಿನ ಫಸ್ಟ್ ಗುರುವಾರ ನೀವೇನು ಸಂಕಲ್ಪ ಮಾಡ್ತೀರಿ ಅಲ್ಲಿ ತನಕ ಅದನ್ನು ಹೇಳಬೇಕು. ಆಮೇಲೆ ಎರಡನೇ ಗುರುವಾರ ಗುರುವಾರ ಕ ಖ ಘ ಘ ಜ್ಞ ಅಲ್ಲಿ, ಮೂರನೇ ಗುರುವಾರ ಚ ಛ ಛ ಝ ನ ಅದು ಶುರುವಾಗಬೇಕು. ನಾಲ್ಕು ಟ ಟ ಡ ಡ ಣ, ಐದು ತ ತ the the ನ, ಆರು ಪ ಪ ಬ ಮ ಮ, ಏಳು ಯ ರ ಲ ವ ಶ ಏಳನೇ ದಿನಕ್ಕೆ, ಎಂಟನೇ ದಿನಕ್ಕೆ ಶ ಸ ಹ ಳ ಕ್ಷ ಜ್ಞ ಅಲ್ಲಿಗೆ ರಾಯರ ಎಂಟನೇ ದಿನ ಗುರುವಾರಕ್ಕೆ ಅಕ್ಷರಮಾಲಿಕಾ ಸ್ತೋತ್ರ ಮುಗಿಯುತ್ತೆ. ಮೊಬೈಲನ್ನು ತಗೊಳ್ಳಿ. ಮೊಬೈಲನ್ನು ತಗೊಂಡಾಗ ಸ್ಟಾರ್ಟಿಂಗ್ನಲ್ಲಿ ಬರುತ್ತೆ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು ಅಂತ. ಅಲ್ಲಿಂದ ಶುರುವಾಗುತ್ತೆ. ಅದಿಂದ ಶುರುವಾದಾಗ ಒಂದು ಅಂತ ಅಲ್ಲಿ ಕೆಳಗಡೆ ಕೊಡ್ತಾರೆ. ಹದಿನೈದರ ತನಕ ಹೇಳ್ತಾರೆ ಅವರು. ಹದಿನೈದನೇ ತನಕ ಹದಿನೈದನೇ ತನಕ ಅಂಕೆ ಬರೋ ತನಕ ಹೇಳಿ ನೀವು ಅಥವಾ ಕೇಳಿ. ಅದಕ್ಕೆ ಒಂದು ದಿನಕ್ಕೆ ಮುಗಿಯುತ್ತೆ. ಹದಿನೈದನೇ ದಿನ ಹದಿನೈದು ಅಂದ ಅಮ್ಮ ಅಹ ತನಕ ಹದಿನೈದು ಇದಿರುತ್ತೆ, ಅಲ್ಲಿಗೆ ಒಂದು ದಿನದ್ದು ಮುಗಿಯುತ್ತೆ. ಆಮೇಲೆ ಐದು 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 ಬರುತ್ತೆ. ಅದು ಸರಿಯಾಗಿ ನೋಡಿಟ್ಕೊಳ್ಳಿ ನೀವು. ನೋಡಿಟ್ಕೊಳ್ಳು ಎಷ್ಟು ಸಂಖ್ಯೆಗೆ ಎಷ್ಟಕ್ಕೆ ಮುಗಿಯುತ್ತೆ ಅನ್ನೋದನ್ನು ನೋಡ್ಕೋಬೇಕು ನೀವು. ನೋಡಿಕೊಂಡು ಅದನ್ನು ಪಾರಾಯಣವನ್ನು ಮಾಡಿ. ಅದು ಆಗಿಲ್ಲ ಕಷ್ಟ ಆಗುತ್ತೆ ಅನ್ನೋದಿದ್ದರೆ ಅಕ್ಷರಮಾಲ ಸ್ತೋತ್ರವನ್ನು ಪೂರ್ತಿಯಾಗಿ ಕೇಳಿ. ಎಂಟು ದಿನವೂ ನೀವು ಪೂರ್ತಿಯಾಗಿ ಕೇಳಿ, ಪೂರ್ತಿಯಾಗಿ ಏನೂ ತೊಂದರೆ ಇಲ್ಲ ಹಾಗೆ ಮಾಡೋದ್ರಿಂದ. ಯಾಕಂದರೆ ಎಷ್ಟೋ ಜನರಿಗೆ ಅದು ಇದಾಗುತ್ತೆ, ಅಯ್ಯೋ ತಪ್ಪೋಯ್ತಲ್ಲ, ಮುಂದೆ ಹೋಯ್ತಲ್ಲ, ಅಯ್ಯೋ ಹಿಂದೆ ಹೋಯ್ತಾನೆ, ಏನೇನೋ ಕಲ್ಪನೆ ಆಗುತ್ತೆ. ಅದಕ್ಕೆ ನಾನು ಹೇಳೋದು ಮುಂಚಿನ ದಿವಸ ಮೊಬೈಲನ್ನು ನೋಡಿಬಿಟ್ಟು ಸಂಖ್ಯೆಯನ್ನು ಮಾರ್ಕ್ ಮಾಡ್ಕೊಳ್ಳಿ. ಸಂಖ್ಯೆಯನ್ನು ಈಗ ಅದಿಂದ ಅಹದವರಿಗೆ ಹದಿನೈದು, ಅದು ಸಂಖ್ಯೆ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಮಾಡ್ಕೊಂಡಾಗ ನಿಮ್ಗೇನಾಗುತ್ತೆ, ಸ್ಪಷ್ಟ ಗೊತ್ತಾಗುತ್ತೆ. ಅದನ್ನು ಓದಲೇಬೇಕಂತಿಲ್ಲ, ಸಾಧ್ಯ ಆದರೆ ಖಂಡಿತವಾಗಿ ಜೂಮ್ ಮಾಡ್ಕೊಂಡು ಓದಿ. ಸ್ವಲ್ಪ ಅಲ್ಲಿ ಅವ್ರು ಹೇಳ್ತಾರೆ, ರೆಕಾರ್ಡಲ್ಲಿ ಹೇಳ್ತಾ ಹೋಗ್ತಾ ಇದ್ದಾಗೆ ಅವ್ರ ಜೊತೆ ಹೇಳ್ತಾ ಹೋಗಿ. ಒಳ್ಳೆ ವ್ರತ. ಹಾಗಾಗಿ ನಾನು ನಿಮಗೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಇಲ್ಲ ಅಂದರೆ ವೀಣಾ ಜೋಶಿಯವರ ಕಾರ್ಯಕ್ರಮವನ್ನು ನೋಡಿ, ಆ ಕಾರ್ಯಕ್ರಮದಲ್ಲಿ ಇದರ ಬಗ್ಗೆ ಸವಿಸ್ತಾರವಾಗಿ ಕೊಟ್ಟಿದ್ದಾರೆ. ಜೊತೆಗೆ ನಾನು ಆ ಕಾರ್ಯಕ್ರಮವನ್ನು ನೋಡೇ ಮಾಡಿರೋದು. ಹಾಗಾಗಿ ಗೊತ್ತಾಯಿತು ಅಂತ ಅಂದುಕೊಂಡಿದ್ದೀನಿ. ಇಷ್ಟು ಹೇಳಿ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ರಾಯರು ನಮ್ಮನ್ನು ನಿಮ್ಮನ್ನು ಎಲ್ಲರನ್ನ ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.